ನಾನು ಕಾಂಗ್ರೆಸ್ಸಿನ ನಿಷ್ಠಾವಂತ ಕಾರ್ಯಕರ್ತ. ಪಕ್ಷ ಯಾವ ರೀತಿಯಲ್ಲಿ ತೀರ್ಮಾನ ತೆಗೆದುಕೊಳ್ಳುತ್ತೋ ಅದಕ್ಕೆ ಬದ್ಧವಾಗಿರ್ತೀನಿ ಅನ್ನುವಂಥದ್ದು ಮೊದಲಿನಿಂದ ನನ್ನ ಅಚಲವಾದ ನಂಬಿಕೆ, ವಿಶ್ವಾಸ. ಈಗ ಮತ್ತೆ
ಇನ್ನೊಂದು
ಏನು ಹೋಲ್ಡ್ ಆಗ್ಲಿಕ್ಕೆ ಏನ್ ಕಾರಣ ಸರ್?
ಅದು ವರಿಷ್ಠ ಮಂಡಳಿಯವರಿಗೆ ಗೊತ್ತು. ನಾನು ಕೇಳಕ್ ಹೋಗ್ಲಿಲ್ಲ, ಕೇಳಬಾರ್ದು. ಹಿರಿಯರು ಏನ್ ಮಾಡ್ತಾರೋ ಅದನ್ನ ಕೇಳಬಾರ್ದು. ನನಗೆ ನಿರಂತರವಾಗಿ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಇರುತ್ತೆ ಇದ್ದೀನಿ, ಹಾಗೆ ಇದ್ದೀನಿ.
ಅಲ್ಲ, ಬೇರೆ ಯಾರ್ದಾರ ಒತ್ತಡ ಇತ್ತ ಅದು ಹೋಲ್ಡ್ ಮಾಡ್ಲಿಕ್ಕೆ?
ಏನಿಲ್ಲ, ಇಲ್ಲ ಇಲ್ಲ ಒತ್ತಡ ಏನೋ ತಾಂತ್ರಿಕವಾಗಿ ತಡೆ ಹಿಡಿಯಲಾಗಿದೆ ಅನ್ನುವಂಥದ್ದು ನನ್ನ ಗಮನಕ್ಕೆ ಬಂದಿದೆ.
ಸರ್, ಯಾಕೆಂದ್ರೆ
ಬೇರೆ ಯಾರ ಒತ್ತಡವೂ ಇಲ್ಲ ಅಂತ ನನಗನ್ಸಿದೆ.
ಈಗ ನಿಮ್ಮ ಮೇಲೆ ಬೇರೆ ಬೇರೆ ಆರೋಪಗಳು ಮಾಡ್ತಾ ಇದ್ದಾರೆ. ನಿಮ್ ಜಾತಿ ತೆಗ್ದಿದ್ದಾರೆ, ಯಾವ್ದಾದ್ರು ಸರ್ಟಿಫಿಕೇಟ್ಸ್ ಎಲ್ಲ ತೋರಿಸಿ ಮುಖ್ಯಮಂತ್ರಿಗಳು ಭೇಟಿಯಾಗಿ ಕೊಡಬೇಡಿ ಅಂತೆಲ್ಲ ಒತ್ತಾಯ ಮಾಡ್ತಿದ್ದಾರೆ.
ಸಿಎಂ DCM ಇಬ್ಬರನ್ನು ಭೇಟಿಯಾಗಿದ್ದಾರೆ
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಈಗ ನಾನು ಚಿಕ್ಕಮಗಳೂರಿನ SP ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದು, ನಮ್ಮ ಕಡೆ ಕೊಟ್ಟಿದ್ದಾರೆ ಜಾತಿ ಇದ್ರ ಮೇಲೆ ಎಲ್ಲ ಫೇಕ್ ಮಾಡಿದ್ದಾರೆ. ನಂದು ಒರಿಜಿನಲ್, ಇವರೇ ಫೇಕ್ ಮಾಡಿದ್ದಾರೆ. ಕೆಲವು ಆಕಾಂಕ್ಷಿಗಳು ನನ್ನ ಜಾತಿ ಸರ್ಟಿಫಿಕೇಟ್ ಅನ್ನ ಫೇಕ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟು ನನ್ನನ್ನು ತೇಜೋವಧೆಯನ್ನ 10 ವರ್ಷಗಳಿಂದ ಸತತವಾಗಿ ಮಾಡ್ತಾ ಇದ್ದಾರೆ ಚಿಕ್ಕಮಗಳೂರು, ಚಿತ್ರದುರ್ಗ ಜಿಲ್ಲೆಯಲ್ಲಿ. ಆದರೂ ಸಹ ಚಿತ್ರದುರ್ಗದ ಮಹಾಜನತೆ ನನ್ನ ಮೇಲೆ ವಿಶ್ವಾಸ ಇಟ್ಟು ನಾನು ಗೆದ್ದಂಥ ಸಂದರ್ಭದಲ್ಲಿ, ನಾನು ಗೆದ್ದಾವಾಗ 1,02,000 ಅಂತರದಲ್ಲಿ ಗೆಲ್ಲಿಸಿದ್ರು. ಹೃದಯ ವೈಶಾಲ್ಯತೆ ಇರುವಂಥ ಚಿತ್ರದುರ್ಗ ಮತಬಾಂಧವರು. ನಾನು ಸೋತಾಗಲೂ ಸಹ 1 ಲಕ್ಷ ಓಟು ನನಗೆ ಅಧಿಕವಾಗಿ ಕೊಟ್ಟಿದ್ರು. ಸೋತಾಗ ತಾಂತ್ರಿಕವಾಗಿ ಸೋತಿದ್ದೇನೆ ನಾನು. ಗೆದ್ದಾವಾಗ ನನಗೆ 4.5 ಲಕ್ಷ ಓಟು ಬಂದಿತ್ತು. ಸೋತಾವಾಗ 5,46,000 ಓಟು ಬಂದಿದೆ ನನಗೆ. ಮತಬಾಂಧವರು ಯಾರು ಸಹ ಈ ಸುಳ್ಳಿನ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಚಂದ್ರಪ್ಪ ಏನು ಅಂತ ಗೊತ್ತಿದೆ ಅಲ್ಲಿ ಮಾತಾಡ. ಕೆಲವರು ಒಂದು ಎಲ್ಲ ಸೇರಿದ್ರೆ ಒಂದು 10 ಜನ ಸಿಗ್ಬೋದು ಆ ಥರದವರು, ಫೇಕ್ ಗಿರಾಕಿಗಳು. ದೇವರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ನಾನು ಬಯಸ್ತೇನೆ. ಯಾಕೆಂದ್ರೆ
ಯಾರಿದ್ದಾರೆ ಸರ್ ಅವ್ರ ಹಿಂದೆ? ತಿಮ್ಮಾಪುರ ಅವರು ಕೊಡ್ಬೇಕು ಅಂತ ಹೇಳ್ತಾರೆ.
ಸರ್. ಈಗ ಅವತ್ತು ಬಂದು ಮನವಿ ಕೊಟ್ಟವರು ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ನಿಮ್ಮ ಒಂದು ಆರೋಪ ಮಾಡಿದ್ರು, ಜೊತೆಗೆ ವಿನಯ್ ತಿಮ್ಮಾಪುರ ಅವರಿಗೆ ಟಿಕೆಟ್ ಕೊಡಬೇಕು ಅಂತಂದ ಹೇಳಿ ಒತ್ತಾಯ ಮಾಡಿದ್ರು.
ಅಲ್ಲ ಸರ್, ಅವ್ರು ಕೇಳಲಿ. ಟಿಕೆಟ್ ಕೇಳೋದಕ್ಕೆ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಹಕ್ಕಿದೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಜೊತೆಗೆ ಇನ್ನೊಬ್ಬರನ್ನ ತೇಜೋವಧ ಮಾಡಿರೋದಿಲ್ಲ, ಇನ್ನೊಬ್ಬರನ್ನ ತೇಜೋವಧೆ ಮಾಡಿ ಕೇಳುವಂಥದ್ದು ಇದೆಯಲ್ಲ, ಅದು ಮೂರ್ಖತನದ ಪರಮಾವಧಿ. ಅವ್ರು ಕೇಳ್ಕೊಳ್ಳಿ, ನಾವು ಬಹಳ ಪ್ರಬಲ ಆಕಾಂಕ್ಷಿಗಳು, ಇಂದ್ರ ಚಂದ್ರ ನನ್ನಷ್ಟು ಒಳ್ಳೆಯ ಹೆಸರು ಯಾರಿಗೂ ಇಲ್ಲ ಅಂತ ಹೇಳ್ಕೊಳ್ಳಿ, ನಮ್ದೇನಾದ್ರಲ್ಲಿ ತಕರಾರಿಲ್ಲ. ಇನ್ನೊಬ್ಬರ ಬಗ್ಗೆ ಸುಳ್ಳು ಆರೋಪ ಮಾಡೋದಿದೆಯಲ್ಲ, ಅದು ಮಾತ್ರ ನಾನು ಖಂಡನೆ ಮಾಡ್ತೇನೆ. ಆ ಸಚಿವರಾದಂಥವ್ರು, ಉನ್ನತ ಸ್ಥಾನಕ್ಕೆ ಹೋದಂಥವ್ರು ಈ ಜಾತಿ ವಿಚಾರನ ಮಾತನಾಡ್ತಾರಲ್ಲ, ನಾನು ಯಾವತ್ತೂ ಜಾತಿ ವಿಚಾರ ಮಾಡಲಿಲ್ಲ. ನಾನೊಬ್ಬ ದೇವರ ಮಗ, ಸರ್ವ ಜನಾಂಗದ ಸಮಾಜಕ್ಕೆ ಸೇರಿದಂತ ಮಗ. ನಾನು ಎಂದೂ ನನ್ನ ಬಾಯಲ್ಲಿ ಜಾತಿ ಬಂದಿಲ್ಲ. ಆಕಸ್ಮಿಕವಾಗಿ ಯಾವುದೋ ಜಾತಿಯಲ್ಲಿ ಹುಟ್ಟಿದ್ದೇವೆ.
ಪಾಪ ಅಂಬೇಡ್ಕರ್ ಸಾಹೇಬ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತೂ ಸಹ ಈ ಜಾತಿಯ ವಿಚಾರದಲ್ಲಿ ಮಾತನಾಡಲ್ಲ. ಅವರು ಎಲ್ಲಾ ಜನಾಂಗದ ಬಡವರು ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರು. ಎಲ್ಲಾ ಜನಾಂಗದ ಶೋಷಿತ ಬಡವರು ಅಂತ ಹೇಳ್ತಾರೆ ಹೊರತು ಬರೀ SC ST ಅಂತ ಹೇಳಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೊಂಡವರಾದ್ರೆ ಜಾತಿ ವಿಚಾರ ಮಾತನಾಡಬಾರ್ದು, ಜಾತಿ ವಿಚಾರ ಮಾತನಾಡಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳಕ್ಕೆ ಯೋಗ್ಯತೆ ಇಲ್ಲ ಅವರಿಗೆಲ್ಲ, ಕೆಲವರಿಗೆಲ್ಲ. ಆದರೆ ಅವರಿಗೆ ಈ ಸಂದರ್ಭದಲ್ಲಿ ನಾನು ಭಗವಂತ ವಿಶ್ವಗುರು ಬಸವಣ್ಣನವರು ಅವರಿಗೆ ಒಳ್ಳೆ ಬುದ್ಧಿಯನ್ನು ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ನಾನು ಅವ್ರ ಬಗ್ಗೆ ಟೀಕೆ ಮಾಡೋದಿಲ್ಲ, ಅವ್ರ ಬಗ್ಗೆ ಬೈಯೋದಿಲ್ಲ. ನನಗೆ ಭಗವಂತ ಅವರಿಗೆ ಒಳ್ಳೆ ಸದ್ಬುದ್ಧಿಯನ್ನು ಕರುಣಿಸಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ.
ಸರ್, ಈಗ ನಿಮ್ಮ ವರಿಷ್ಠರಿಗೆ ಏನಾದರೂ ಇದನ್ನು ಗಮನಕ್ಕೆ ತಂದ್ರೆ ಸರ್?
<laughs> ವರಿಷ್ಠರಿಗೆಲ್ಲ ಗೊತ್ತಾಗಿದೆ, ನಾನು ಹೇಳೋದು ಬೇಡ. ನಾನು ಕ್ಲಾರಿಫೈ ಮಾಡಕ್ಕೆ ಹೋದ ತಕ್ಷಣ ವರಿಷ್ಠ ಹೇಳ್ತಾರೆ, ನಾವೆಲ್ಲ ಕ್ಲಾರಿಫೈ ಮಾಡ್ಕೊಂಡಿದ್ದೀವಿ, ಇದೆಲ್ಲ ಫೇಕು, ನಿಮ್ದೇ ಕರೆಕ್ಟು ಅಂತ ಹೇಳ್ತಾರೆ. ಮುಖದ ಮೇಲೆ ಹೊಡೆದಂಗೆ ಹೇಳಿದ್ದಾರೆ ಅವರಿಗೆಲ್ಲ, ಹುಡುಗರಿಗೆ ಇಂಥ ಕೆಲಸ ಎಲ್ಲ ಮಾಡಬೇಡ್ರಿ, ಪಕ್ಷದಲ್ಲಿ ಬೆಳವಣಿಗೆ ಆಗಂತವ್ರು, ಸಂಸದರಾಗಂತವ್ರು ಒಳ್ಳೆ ಸನ್ಮಾರ್ಗದಲ್ಲಿ ನಡೀರಿ. ಲೋಕಸಭೆ, ಗ್ರಾಮ ಪಂಚಾಯತಿ ಎಲ್ಲ ಅದು ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿ ಗೆಲ್ಬೇಕು, ಜಿಲ್ಲಾ ಪಂಚಾಯತಿಯಿಂದ ಬರಬೇಕು ಅಲ್ವಾ ಸರ್? ಏಕಾಏಕಿ ಲೋಕಸಭೆಗೆ ಸಂಸದರಾಗ್ತೀವಿ ಅನ್ನೋದ್ರಲ್ಲಿ ನಂದು ತಕರಾರಿಲ್ಲ. ಆದರೆ ಸಂಸದರಾಗುವಂಥ ಆಕಾಂಕ್ಷಿಗಳು ಅದೇ ರೀತಿಯಲ್ಲಿ ನಡವಳಿಕೆ ಇರಬೇಕು, ನಡವಳಿಕೆ ಆ ಥರ ಇರಬೇಕು ಅನ್ನುವಂಥದ್ದು ನನ್ನ ಸ್ಪಷ್ಟ ಅಭಿಪ್ರಾಯ. ಭಗವಂತ ಅವರಿಗೆಲ್ಲ ಒಳ್ಳೇದು ಮಾಡಲಿ ಸರ್.
ಸರ್, ಒರಿಜಿನಲ್ ಇದೆ ಸರ್, ಇಲ್ಲಿ ನೋಡಿ ಸರ್.
ನನ್ನ ಟೀಕೆ ಮಾಡೋರಿಗೆ ಬೈದವರೆಲ್ಲ ನೆಂಟರಯ್ಯ ಅಂತ ವಿಶ್ವಗುರು ಬಸವಣ್ಣವ್ರು ಹೇಳ್ತಾರೆ.
ಸರ್, ಅವ್ರು ಫೇಕ್ ಪಿಪಿ ಮಾಡಿರೋದು, ಒರಿಜಿನಲ್ ಇದೆ.
ಬೈದವರೆಲ್ಲ ಬಂಧುಗಳಯ್ಯ ಅಂತ ಹೇಳ್ತಾರೆ ವಿಶ್ವಗುರು ಬಸವಣ್ಣವರು. ಬೈದವರೆಲ್ಲ ಬಂಧುಗಳು ಅಂತ ನಾನು ಆಸ್ತೀನಿ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ರಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.